ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾನೊಂದು ಬಹಳ ಫೇವ್ರೆಟ್, ಎಲ್ರಿಗೂ ಬಹಳ ಇಷ್ಟ ಆಗುವಂಥ ಒಂದು ಖಾದ್ಯ ಮತ್ತು ಮದುವೆ ಮನೆಗಳಲ್ಲಿ ಏನಾದರೂ ಸಮಾರಂಭಗಳಲ್ಲಿ ಸರ್ವೇ ಸಾಧಾರಣವಾಗಿ ಮಾಡುವಂಥ ಖಾದ್ಯ ಮಾಡಿ ತೋರಿಸಿದ್ದೀನಿ. ಅದೇನೆಂದರೆ ಕ್ಯಾಪ್ಸಿಕಮ್ ಮತ್ತು ಬಟಾಣಿ ಹಾಕಿ ಶಾವಿಗೆ ಬಾತು, ಅದರ ಜೊತೆಗೆ ಶಾವಿಗೆ ಮೊಸರು. ಇದು 2 in 1. ಶಾವಿಗೆ ಬಾತ್ ಎಲ್ಲ ಮಾಡಬೇಕಾದ್ರೆ ಸುಲಭವಾಗಿ ಶಾವಿಗೆ ಮೊಸರು ಮಾಡ್ಕೊಂಡ್ಬಿಡ್ಬೋದು. ಅದು ಹೇಗೆ ಮಾಡೋದು ಅಂತ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಇದು ಒಂದು ಸಾತ್ವಿಕ ಆಹಾರ. ಸೊ ಬ್ರಾಹ್ಮಣರ ಶೈಲಿಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನು ಉಪಯೋಗಿಸದೆ ಮಾಡಿರುವಂಥ ಖಾದ್ಯ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ SWADA SAROVARA ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು, ಶೇರು ಮತ್ತು ಬಹಳ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಮತ್ತು ಆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆನೂ ನಿಮಗೆ ಮೊದಲು ಬಂದು ತಲುಪತ್ತೆ. ಇವಾಗ ಶಾವಿಗೆ ಬಾತು ಮತ್ತು ಶಾವಿಗೆ ಮೊಸರು ಮಾಡೋದು ನೋಡೋಣವಾ? ಬಟಾಣಿ ಕ್ಯಾಪ್ಸಿಕಮ್ ಶಾವಿಗೆ ಬಾತ್ ಮಾಡೋಕ್ಕೆ ನಾ ಫಸ್ಟು ನೀರು ಕುದಿಸ್ಕೋಬೇಕು. ನೀರು ಕುದಿಸ್ಕೊಂಡು ಅದರೊಳಗೆ ಶಾವಿಗೆ ಹಾಕಬೇಕು. ಈ ನೀರಿನ ಅಳತೆ ಸುಮಾರು ಕಣ್ಣಳತೆ, ನಿಮ್ಮ ಶಾವಿಗೆ ಮುಳುಗುವಷ್ಟು ಕಣ್ಣಳತೆಗೆ ನೀರು ಹಾಕೊಳ್ಳಿ. ನಾನು ಇವಾಗ ಇಲ್ಲಿ ಒಂದು 2 ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ಬೇಕಾದರೆ ಶಾವಿಗೆ ಮುಳುಗಲಿಲ್ಲ ಅಂದರೆ ಮತ್ತೆ ಇನ್ನೊಂದಿಷ್ಟು ನೀರು ಹಾಕೋಬೋದು. ಇದು ಹಾಕ್ಕೊಂಡು ಇದಕ್ಕೆ ಒಂದು ಚಿಟಕಿ ಉಪ್ಪು ಮತ್ತು 1 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಡೋಣ. ವೀಕ್ಷಕರೇ, ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವೊಂದು 200 ಗ್ರಾಮಷ್ಟು ಅನಿಲ್ ರೈಸ್ ಶಾವಿಗೆ ತೊಗೊಂಡಿದ್ದೀನಿ. ನೋಡಿ, this is Anil rice vermicelli ಅಂತ. ಇದೆಲ್ಲ ಕಡೆನೂ ನಿಮಗೆ ಅಂಗಡಿಗಳಲ್ಲೆಲ್ಲ ಸಿಗತ್ತೆ. ಇದೊಂದು 200 ಗ್ರಾಮ್ಸ್ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಇದನ್ನು ಇವಾಗ ಕುದಿಯೋ ನೀರಲ್ಲಿ ಹಾಕೋಣ. ಕೈಯಲ್ಲೇ ಹಾಕೋಣ. ಈಗ ಇದನ್ನು ನೀರಲ್ಲಿ ಮುಳುಗುವಷ್ಟು ನೀರು ಹಾಕೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ 200 ಗ್ರಾಮಿಗೆ ಇಷ್ಟು ನೀರು ಸಾಕಾಗಿದೆ. ಒಂದು 2 ನಿಮಿಷ ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಆಮೇಲೆ ನೀರೆಲ್ಲ ಬಸ್ದು ಬರೀ ಶಾವಿಗೆ ಮಾತ್ರ ತಗೊಳ್ಳೋಣ. ಒಂದು 2 ನಿಮಿಷ ಆಗಿದೆ. ಈಗ ಶಾವಿಗೆ ಬಾಣಲೆಯಿಂದ ತೆಗೆದು ಎಲ್ಲ ಬೇರೆ ಪಾತ್ರೆಗೆ ಹಾಕೊಂಡ್ಬಿಡೋಣ. ಬಸದ್ ಬಿಡೋಣ. ಅಕಸ್ಮಾತ್ ಅದ್ರೊಳಗೆ ಏನಾದರೂ ನೀರು ಗಿರುತ್ತಂದರೆ ತೆಗೆದ್ಬಿಡೋಣ. ಇವಾಗ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕೊಂಡ್ಬಿಡೋಣ. ಇದ್ರ ಮೇಲೆ ತಣ್ಣೀರು ಹಾಕೊಂಡ್ಬಿಟ್ರೆ ಬೇಗ ತಣ್ಣಗೂ ಆಗತ್ತೆ ಮತ್ತು ಉದುದ್ರಾಗತ್ತೆ. ಕೆಳಗೊಂದು ಪಾತ್ರೆ ಇಟ್ಬಿಟ್ಟು ತಣ್ಣೀರು ಹಾಕೊಂಡ್ಬಿಡೋಣ. ಬ್ರಾಹ್ಮಣರ ಶೈಲಿಯೊಳಗೆ ಕ್ಯಾಪ್ಸಿಕಮ್ ಮತ್ತು ಬಟಾಣಿ ಶಾವಿಗೆ ಬಾತ್ ಮಾಡೋಕ್ಕೆ ನಾನು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಶಾವಿಗೆ ಬಾತಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಸುತ್ತೆ. ಇದಕ್ಕೆ ಇವಾಗ ನಾನು 2 ಟೀ ಸ್ಪೂನಷ್ಟು ಸಾಸಿವೆ, 2 ಟೀ ಸ್ಪೂನಷ್ಟು ಕಡಲೆಬೇಳೆ, 1 ಟೀ ಸ್ಪೂನಷ್ಟು ಉದ್ದಿನಬೇಳೆ, 3/4 ಟೀ ಸ್ಪೂನಷ್ಟು ಜೀರಿಗೆ. ಇವಾಗ 1-2 ಇಂಚು ಶುಂಠಿ ಉದ್ದುದ್ದ ಕಟ್ ಮಾಡಿಟ್ಕೊಂಡಿದ್ದೀನಿ. ಈ ಉದ್ದುದ್ದ ಕಟ್ ಮಾಡೋದಕ್ಕೆ ಡೈಮಂಡ್ ಕಟಿಂಗ್ ಅಂತಾರೆ. ಸೊ ಡೈಮಂಡ್ ಕಟಿಂಗ್ ಮಾಡಿಟ್ಕೊಂಡಿದ್ದೀನಿ. ಒಂದು 5 ಹಸಿಮೆಣಸಿನ್ಕಾಯಿ ಸ್ಲೈಸ್ ಮಾಡಿಟ್ಕೊಂಡಿದ್ದೀನಿ. ಒಂದು 5 ಎಸಳು ಕರಿಬೇವು ತೊಳೆದು ಕಟ್ ಮಾಡಿ ಒರೆಸಿಟ್ಕೊಂಡಿದ್ದೀನಿ. ಕರಿಬೇವು ಚೆನ್ನಾಗಿ ಹುರಿದಿದೆ. ಇವಾಗ ಒಂದು 10 ಗೋಡಂಬಿ ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಸ್ವಲ್ಪ ಇಂಗು ಜಾಸ್ತಿ ಹಿಡಿಯುತ್ತೆ, ಹಾಗಾಗಿ ನಾನು 2 ಟೀ ಸ್ಪೂನಷ್ಟು ಪುಡಿ ಹಿಂಗೆ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದು ಸಾತ್ವಿಕ್ ಫುಡ್, ಬ್ರಾಹ್ಮಣರ ಶೈಲಿಲಿ ಮಾಡ್ತಿರೋದು. ಹಾಗಾಗಿ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ. ಬೇಕಾದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಮಾಡ್ಬೋದು, ಮತ್ತು ಬ್ರಾಹ್ಮಣರ ಶೈಲಿಯಲ್ಲಿ ಮಾಡ್ತಿರೋದ್ರಿಂದ ಟ್ರೆಡಿಷ್ನಲಿ ಮಾಡರ್ನ್ ಫುಡ್ ಇದು. Actually traditional food, but traditionally modern food ಅಂತೀವಿ. ಅದಕ್ಕಾಗಿ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಹಿಂಗೊಂದು ಸ್ವಲ್ಪ ಜಾಸ್ತಿ ಹಾಕಿ ಹುರಿತಾ ಇದ್ದೀವಿ. ಇವಾಗ ಒಂದು ಹೋಳು ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಎಷ್ಟುವರೆಗೂ ಹುರಿಬೇಕು ಅಂದರೆ ಈ ತೆಂಗಿನಕಾಯಿ ಎಲ್ಲ ಡ್ರೈ ಡ್ರೈ ಆಗಬೇಕು. ಅದನ್ನು ಏನು ಜಿಡ್ಡಿನ ಅಂಶ ಎಲ್ಲ ಇದೇನಿದೆಯಲ್ಲ ಅದೆಲ್ಲ ಈ ಒಗ್ಗರಣೆ ಒಳಗೆ ಬಂದು ಸೇರ್ಕೋಬೇಕು. ಅಷ್ಟುವರೆಗೂ ಸಣ್ಣ ಒಲೆಯಲ್ಲಿ ಹುರಿಯೋಣ. ತೆಂಗಿನಕಾಯಿ ಸಮೇತ ಒಗ್ಗರಣೆ ಚೆನ್ನಾಗಿ ಹುರಿದಿದೆ. ಇವಾಗ ನಾನು ಏನು ಮಾಡ್ತೀನಂದರೆ ಈ ಒಗ್ಗರಣೆಯಲ್ಲಿ ಸ್ವಲ್ಪ ತೆಗೆದಿಟ್ಕೊಂಡ್ಬಿಡ್ತಾ ಇದ್ದೀನಿ, ಒಂದು ಬೇರೆ ಕಪ್ಪಿಗೆ ಹಾಕಿಟ್ಕೋತಾ ಇದ್ದೀನಿ. ಅದು ಯಾಕೆ ಅಂತ ಈ ಶಾವಿಗೆ ಬಾತ್ ಮಾಡಿದ್ಮೇಲೆ ಹೇಳ್ತೀನಿ ನಾನು ನಿಮಗೆ. ಇವಾಗ ಕ್ಯಾಪ್ಸಿಕಮ್ ನಾನು ಉದ್ದುದ್ದಕ್ಕೆ ಡೈಮಂಡ್ ಆಕಾರದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ ಅಂದರೆ ಒಂದು ದೊಡ್ಡ ಕ್ಯಾಪ್ಸಿಕಮ್ಮು ಮತ್ತು 1 ಕಪ್ಪಷ್ಟು ಬಟಾಣಿ, 1 ಕಪ್ಪಷ್ಟು ಬಟಾಣಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ನೀರು ಹಾಕೊಳ್ಳೋಣ, ಸೊ that ಅದು ಚೆನ್ನಾಗಿ ಬೇಗ ಬೇಯುತ್ತೆ. ವೀಕ್ಷಕರೇ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಅದೊಂದು ಸ್ವಲ್ಪ ನೀರು ಹಾಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಆ ನೀರಿನ ಅಂಶನೂ ಪೂರ್ತಿ ಹೋಗಿದೆ. ಇವಾಗ ಇದಕ್ಕೆ ನಾವು ಒಂದು ಚಿಟಿಕೆ ಅರಿಶಿನ ಹಾಕೊಳ್ಳೋಣ. ಜಾಸ್ತಿ ಅರಿಶಿನ ಬೇಡ, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಯೆಲ್ಲೋಯಿಶ್ ಟಿಂಜ್ ಬರಬೇಕು ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಶಾವಿಗೆ ನೀರಿಗೆ ಹಾಕಿ ಕುದಿಯೋ ನೀರಿಗೆ ಹಾಕಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀರಾ, ಅದು ಗಮನದಲ್ಲಿರಲಿ. ಅದಾದಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಕಡಿಮೆ ಆದರೆ ಮತ್ತೆ ಸೇರಿಸ್ಕೊಳ್ಳೋಣ. 1 ಟೀ ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಖಂಡಿತವಾಗೂ ಸೇರಿಸಿದ್ರೆ ಇದಕ್ಕೆ ರುಚಿ ಚೆನ್ನಾಗಿರುತ್ತೆ.
ಇವಾಗ ಆ ಶಾವಿಗೆ ಏನು ನಾವು ನೀರಿಂದ ತೆಗೆದು ಮೇಲೆ ತಣ್ಣೀರು ಹಾಕೊಂಡು ಇಟ್ಕೊಂಡಿದ್ದೀವಲ್ಲ, ನೋಡಿ ಎಷ್ಟು ಉದುದ್ರಾಗಿದೆ. ನೀವು ಬಿಸಿನೀರನ್ನ ತೆಗೆದ ಮೇಲೆ ಬಸದ ಮೇಲೆ ನೀರನ್ನೆಲ್ಲ ಮರೀದೆ ತಣ್ಣೀರು ಹಾಕೊಂಡ್ಬಿಡಿ, ಆವಾಗ ಉದುದ್ರಾಗತ್ತೆ. ಇಲ್ಲಾಂದರೆ ಮೆತ್ತ ಮೆತ್ತಿಗೆ ಸಾಗಿ ಸಾಗಿಯಾಗಿ ಆಗೋಗುತ್ತೆ. ಇವಾಗ ಈ ಶಾವಿಗೆನ ಕೈಯಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳೋಣ. ಒಲೆ ಸಿಮ್ಮಲ್ಲಿ ಇಟ್ಬಿಡಿ, ಸ್ವಲ್ಪ ಸ್ವಲ್ಪ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ. ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಮಾಡಬೇಕಾದ್ರೆ ಒಂದು ಟ್ರಿಕ್ಕು, ನೀವು ಬರೀ ಒಂದೇ ಸ್ಪೂನಲ್ಲಿ ಜೋರಾಗಿ ಮಿಕ್ಸ್ ಮಾಡೋಕ್ಕೆ ಹೋದರೆ ಈ ಶಾವಿಗೆ ಪೀಸ್ ಪೀಸ್ ಆಗೋಗುತ್ತೆ. ಅದಕ್ಕೋಸ್ಕರ ಈ ಥರ ಎರಡು ತೊಗೊಂಡು ಮಗ್ಚು ಕೈಗಳು ತೊಗೊಂಡು ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಮತ್ತು ನಿಮಗೆ ಶಾವಿಗೆನೂ ಪೀಸ್ ಪೀಸ್ ಆಗೋದಿಲ್ಲ. ಕಡೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಡೋಣ. ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣು ರಸನ ಹಿಂಡೋಣ. ನೋಡಿ ವೀಕ್ಷಕರೇ, ಗ್ಯಾಸ್ ಆಫ್ ಮಾಡಿದ್ದೀನಿ. ನೋಡಿ ಶಾವಿಗೆ ಬಾತ್ ಎಷ್ಟು ಉದುರಾಗಿದೆ ಅಲ್ವಾ? ಸೊ ಇವಾಗ ಇದಕ್ಕೆ ಒಂದು ಬರೀ ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಇವಾಗ ಇದನ್ನು ಸೇರಿಸಿ ಒಂದು ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಕ್ಯಾಪ್ಸಿಕಮ್ ಮತ್ತು ಬಟಾಣಿ ಶಾವಿಗೆ ಬಾತು ರೆಡಿ. ಇದಕ್ಕೆ ನಾನು ಕ್ಯಾಪ್ಸಿಕಮ್ಮು ಬಟಾಣಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಕ್ಯಾರೆಟು, ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ತರಕಾರಿಗಳು ಹಾಕೋಬೋದು. ನಾನು ಇವತ್ತು ಎರಡೇ ತರಕಾರಿ ಹಾಕಿ ಮಾಡಿದ್ದೀನಿ. ಇದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಮತ್ತು ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿ ಆಗುತ್ತೆ. ಇದನ್ನು ಸುಲಭವಾಗಿ ಮಾಡ್ಕೋಬೋದು, ಮನೆಯಲ್ಲೆಲ್ಲ ಟ್ರೈ ಮಾಡಿ. ಮತ್ತು ನಾನು ನಿಮ್ಗೆ ಹೇಳಿದ್ನಲ್ಲ, ಇದಿಷ್ಟು ಒಗ್ಗರಣೆ ತೆಗೆದಿಟ್ಕೊಂಡಿದ್ದೀನಿ, ಇದ್ರಲ್ಲಿ ಏನು ಮಾಡ್ತೀನಿ ಅಂತ ಕಡೆದಾಗಿ ಹೇಳ್ತೀನಿ ಅಂತ. ಇವಾಗ ನೋಡಿ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ. ವೀಕ್ಷಕರೇ, ಬೇಯಿಸಿದ ಶಾವಿಗೆನ ನಾನು ಒಂದು ಸ್ವಲ್ಪ ತೆಗೆದು ಪಾತ್ರೆಲಿ ಇಟ್ಕೊಂಡಿದ್ದೆ ಶಾವಿಗೆ ಬಾತ್ ಮಾಡೋಕ್ಕಿಂತ ಮುಂಚೆ. ಅದಕ್ಕೆ ಈ ಒಗ್ಗರಣೆ ಸೇರಿಸ್ಕೊಂಡ್ಬಿಡೋಣ. ಸೇರಿಸ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಗಟ್ಟಿ ಮೊಸರು. ನಂದಿನಿ ಇದು ಗಟ್ಟಿ ಮೊಸರು ಪ್ಯಾಕೆಟ್ ಕಟ್ ಮಾಡಿ ಡೈರೆಕ್ಟಾಗಿ ಪ್ಯಾಕೆಟಿಂದನೇ ಹಾಕ್ತಾ ಇದ್ದೀನಿ, ಗಟ್ಟಿಯಾಗಿರಲಿ ಅಂತ ಹೇಳಿ. ಅದೆಷ್ಟು ಹಿಡ್ಸುತ್ತೋ ಅಷ್ಟು ಗಟ್ಟಿ ಮೊಸರು ಹಾಕೋಣ. ಸೊ ನಿಮಗೆ ಈ ಕಡೆ ಶಾವಿಗೆ ಬಾತು ಆಯಿತು, ಜೊತೆಗೆ ನಿಮಗೆ ಶಾವಿಗೆದು ಮೊಸರನ್ನೂ ಮೊಸರು ಶಾವಿಗೆನೂ ಆಯಿತು. ಮೊಸರನ್ನ ಬದಲು ಮೊಸರು ಶಾವಿಗೆ ಆಯಿತು. ವೀಕ್ಷಕರೇ ನೋಡಿ, ನಮ್ಮ ಶಾವಿಗೆ ಬಾತ್ ರೆಡಿ ಆಯಿತು. ಅದ್ರ ಜೊತೆಗೆ ಮೊಸರನ್ನೂ ಅಂದರೆ ಮೊಸರು ಶಾವಿಗೆನೂ ರೆಡಿ ಆಯಿತು. ಸೊ ಒಂದು ಕಲ್ಲಲ್ಲಿ ಎರಡು ಹಣ್ಣು ಹೊಡೆದಂಗೆ ಎಲ್ಲನೂ ಸೇಮ್. ಇದಕ್ಕೆ ಏನೇನು ಮಾಡಿದ್ವಿ, ಮೊಸರನ್ನ ಸೆಪ್ರೇಟಾಗಿ ನಾವು ಒಗ್ಗರಣೆ ಹಾಕೊಳ್ಳಿಲ್ಲ, ಮತ್ತೆ ಶಾವಿಗೆ ಬೇಯಿಸ್ಕೊಳ್ಳಿಲ್ಲ. ಈ ಬೆಂದಿರೋ ಶಾವಿಗೆನ ಸ್ವಲ್ಪ ತೆಗೆದಿಟ್ವಿ, ಇದರ ಒಗ್ಗರಣೆನೇ ತೆಗೆದಿಟ್ಟು ಉಪ್ಪು, ಸಕ್ಕರೆ, ಮೊಸರು ಹಾಕಿದ್ದು ಅಷ್ಟೇ. ಅಷ್ಟು ಮಾಡಿದ್ರೆ ಈಗ ನಿಮಗೆ ಎರಡು ಕಾಂಬಿನೇಷನ್ ರೆಡಿ ಆಯಿತು. ಸೊ ಊಟ ಟೈಮ್ ಒಳಗೆ ಅಥವಾ ತಿಂಡಿ ಟೈಮ್ ಒಳಗೆ ನೀವು ಎರಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಲಾಸ್ಟಲ್ಲಿ ನೀವು ಗ್ಯಾಸೆಲ್ಲ ಆಫ್ ಮಾಡಿದ್ಮೇಲೆ ತಿನ್ನೋಕೆ ಮೊದಲು ಈ ಶಾವಿಗೆ ಬಾತಿಗೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಯಾಕಂದರೆ ತುಪ್ಪದ ಘಮ ತುಂಬ ಚೆನ್ನಾಗಿರುತ್ತೆ. ನಂದಿನಿ ತುಪ್ಪನೇ ನಾನು ಯೂಸ್ ಮಾಡಿದ್ದೀನಿ. ಇದು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಬಿಟ್ರೆ ನಿಮ್ಮ ಪೂರ್ತಿ ಶಾವಿಗೆ ಬಾತಿಗೆ ಘಮ ಘಮ ಅಂತ ತುಪ್ಪದ ವಾಸನೆ ಬರ್ತಾ ಇರುತ್ತೆ. ಸೊ ಇಷ್ಟು ಹೇಳಿ ನಮ್ಮ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. ಸೊ ಬ್ರಾಹ್ಮಣರ ಶೈಲಿಯಲ್ಲಿ ಕ್ಯಾಪ್ಸಿಕಮ್ ಬಟಾಣಿ ಶಾವಿಗೆ ಬಾತು ಮತ್ತು ಮೊಸರು ಶಾವಿಗೆ ಮಾಡಿ ತೋರಿಸಿದ್ದೀವಿ. ಎಲ್ಲರೂ ಮನೇಲಿ ಸುಲಭವಾಗಿ ಮಾಡ್ಕೊಳ್ಳಿ. ಇದನ್ನು ಮಾಡಿ ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಖಂಡಿತವಾಗೂ ಎಲ್ರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.